ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಇವತ್ತು ಕೃಷ್ಣನ ಒಂದು ವಿಚಾರ. ಕೃಷ್ಣ ಅಂದರೆ ನಿಮಗೆಲ್ಲ ಗೊತ್ತಿದೆ, ಬಹಳ ತುಂಟ, ತಾಯಿಯ ಮಾತನ್ನು ಕೇಳ್ದೇನೆ ಬಹಳ ಆಟಾಡಿಸ್ತಾ ಇದ್ದವನು, ಹಲವಾರು ಜನ ಗೋಪಿಕೆಯರಿಗೆ ಬಹಳಷ್ಟು ಕಾಟ ಕೊಟ್ಟಿರ್ತಕ್ಕಂಥವನು, ಇಡೀ ಪ್ರಪಂಚವನ್ನು ತನ್ನ ಒಂದು ಬಾಯಲ್ಲಿ ಇಟ್ಕೊಂಡಿರ್ತಕ್ಕಂಥವನು, ಒಂದು ಬೆಳ್ಳಲ್ಲೇ ಒಂದು ಪರ್ವತವನ್ನು ಎತ್ತಿದವನು, ವಿಶ್ವಗುರು. ನಮ್ಮ ಈ ಒಂದು ಇಡೀ ಜಗತ್ತಿಗೇನೆ ಗುರು ಯಾರು ಅಂದರೆ ಫಸ್ಟು ಕೃಷ್ಣ. ಅರ್ಜುನನಿಗೆ ಉಪದೇಶ ಮಾಡಿರ್ತಕ್ಕಂಥ ಭಗವದ್ಗೀತೆಯೇ ಅದಕ್ಕೆ ಸಾಕ್ಷಿ. ಅಂತಹ ಅದ್ಭುತವಾಗಿರ್ತಕ್ಕಂಥ ಕೃಷ್ಣ ಎಲ್ಲಿ ಇದ್ದ ಅಂದರೆ ಗೋಪಿಚಂದನ ಅಂತ ಇದೆ. ಗೋಪಿಚಂದನ ಅಂದರೆ ಈ ಬಾವಿಲಿ ಕೊನೆಯ ಒಂದು ಹಂತದಲ್ಲಿ ಸಿಗುತ್ತದು, ಒಂಥರ ನೈಸ್ ಮಣ್ಣದು ಗೋಪಿಚಂದನ. ಆ ಗೋಪಿಚಂದನವನ್ನು ಯತಿಗಳು ಅದನ್ನು ಸಿದ್ಧಪಡಿಸ್ಕೊಂಡು ಹಚ್ಕೊಳ್ಳೋಕ್ಕೆ ರೆಡಿ ಮಾಡ್ತಾ ಇರ್ಬೇಕಾದ್ರೆ ಆ ಗೋಪಿಚಂದನದ ಒಳಗಡೆ ಬಂದು ಕೃಷ್ಣ ಅವ್ರಿಗೆ ಆಟ ಆಡಿಸ್ಬೇಕು ಅಂತ ಒಳಗಡೆ ಬಂದುಬಿಡ್ತಾನೆ. ಬಂದಾಗ ಯತಿಗಳಿಗೆ ಗೊತ್ತಾಗತ್ತೆ, ಕೃಷ್ಣ ನೀನು ನನಗೆ ಆಟ ಆಡಿಸ್ತಾ ಇದೀಯಾ, ನಿನ್ನ ಪರಮ ಭಕ್ತ ನಾನು, ನೀನು ನನ್ನ ಜೊತೆನೇ ಯಾವಾಗಲೂ ಇರಬೇಕು ಅಂಥೇಳಿ ಆ ಗೋಪಿಚಂದನವನ್ನು ತೆಗೆದು ಹಚ್ಕೊಳ್ತಾರೆ. ಗೋಪಿಚಂದನ ಅಂತಕ್ಕಂಥದ್ದು ಬಹಳ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಇರುವಂಥ ಒಂದು ವಸ್ತು. ಗೋಪಿಚಂದನ ನಿಮಗೆಲ್ಲ ಎಂಥ ಒಂದು ಶಕ್ತಿ ಇರುವಂಥ ವಸ್ತು ಅಂತ ಹೇಳಿದ್ರೆ, ಸಕಲ ಕಾರ್ಯಗಳನ್ನು ನಿಮಗೆ ಅನುಕೂಲ ಮಾಡಿ ಎಲ್ಲ ಥರದಲ್ಲೂ ವಿಜಯವನ್ನು ತಂದುಕೊಡುವಂಥ ಒಂದು ಶಕ್ತಿಯುತವಾಗಿರ್ತಕ್ಕಂಥ ಒಂದು ತಿಲಕ ಅದು ಗೋಪಿಚಂದನ ತಿಲಕ ಅಂತ. ಎಲ್ಲ ಕಡೆ ಎಲ್ಲ ಒಂದು ಗ್ರಂಥಿಗೆ ಅಂಗಡಿಗಳಲ್ಲೂ ಸಿಗುತ್ತೆ ನಿಮಗೆ. ಈ ಗೋಪಿಚಂದನವನ್ನು ಹೆಚ್ಚಾಗಿ ರಾಘವೇಂದ್ರ ಸ್ವಾಮಿಗಳು ಅವರ ಅನುಯಾಯಿಗಳು, ಮಾಧ್ವ ಜನಾಂಗ ಅಂತ ಹೇಳ್ತೀವಿ ನಾವು, ಆ ಜನಾಂಗದವ್ರು ಜಾಸ್ತಿಯಾಗಿ ಉಪಯೋಗ ಮಾಡ್ತಾರೆ. ಅದಲ್ಲದೆ ಹಲವಾರು ಜನ ಉಪಯೋಗ ಮಾಡ್ತಾರೆ. ನಾವು ದೇವಸ್ಥಾನಗಳನ್ನು ನೋಡಬೇಕು ಅಂದರೆ ಕೆಲವು ದೇವಸ್ಥಾನಗಳಲ್ಲಿ ದೇವರಿಗೆ ಕೂಡ ಗೋಪಿಚಂದನವನ್ನು ಇಟ್ಟಿರ್ತಾರೆ. ಪರಮಶ್ರೇಷ್ಠವಾಗಿರ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ವಸ್ತು ಭಸ್ಮ ಅಂತೇಳಿ ಏನು ಕರಿತೀವಿ ನಾವು, ಶಿವನ ಭಸ್ಮ. ಆ ಭಸ್ಮ ಬಿಟ್ಟರೆ ನೆಕ್ಸ್ಟು ತುಂಬ ಅದ್ಭುತವಾಗಿರ್ತಕ್ಕಂಥದ್ದು ಯಾವುದು ವಸ್ತು ಅಂದರೆ ಗೋಪಿಚಂದನ. ಅಂತಹ ಗೋಪಿಚಂದನವನ್ನು ನೀವು ತಂದು ಮನೇಲಿ ಇಟ್ಕೊಂಡು ಕೃಷ್ಣನ ಒಂದು ಅದ್ಭುತವಾಗಿರ್ತಕ್ಕಂಥ ಮಂತ್ರವನ್ನು ಹೇಳ್ತಾ ಆ ಗೋಪಿಚಂದನವನ್ನು ಪ್ರತಿದಿನ ಆ ಮಂತ್ರದೊಂದಿಗೆ ಹಚ್ಕೊಂಡ್ಬಿಟ್ರೆ ನಿಮ್ಮ ಜೀವನದಲ್ಲಿ ಬಹಳ ಅದ್ಭುತ ಅನುಕೂಲಗಳು ನಡೆಯುತ್ತೆ. ಯಾವಾಗಲೂ ಕೂಡ ನಿಮಗೆ ಶ್ರೇಯಸ್ಸು, ಯಶಸ್ಸು, ಸಂತೋಷ, ಆನಂದ ಅಂತಕ್ಕಂಥದ್ದು ಮನೆಯಲ್ಲಿರುತ್ತೆ. ಹೆಣ್ಣು ಗಂಡು ಅನ್ನೋ ವ್ಯತ್ಯಾಸ ಇಲ್ಲದೆ ಗೋಪಿಚಂದನವನ್ನು ಚಿಕ್ಕದಾಗಿ ಇಟ್ಕೋಬೋದು. ಈ ಗೋಪಿಚಂದನಕ್ಕೆ ಉಡುಪಿ ಶ್ರೀಕೃಷ್ಣ ಆಶೀರ್ವಾದ ಮಾಡಿರ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ವಸ್ತುನೇ ಅದು ಗೋಪಿಚಂದನ. ಸೊ ಹಾಗಾಗಿ ಈ ಒಂದು ಗೋಪಿಚಂದನದ ವಿಶೇಷ ಬಹಳಷ್ಟು ಇದೆ. ಹಲವಾರು ಋಷಿಮುನಿಗಳು ಈ ಗೋಪಿಚಂದನದ ಒಂದು ಸಹಾಯದಿಂದ ಹಲವಾರು ಯಂತ್ರಗಳನ್ನ ತಯಾರು ಮಾಡಿರ್ತಕ್ಕಂಥದ್ದಿದೆ. ಅಂತಹ ಶಕ್ತಿಯುತವಾಗಿರ್ತಕ್ಕಂಥ ಈ ಒಂದು ವಸ್ತುವನ್ನು ನಾವು ಶ್ರೀಕೃಷ್ಣನ ಒಂದು ಮಂತ್ರವನ್ನು ಹೇಳಿ ಅದನ್ನು ಹಚ್ಕೊಳ್ಳೋದ್ರಿಂದ ಒಂದು ವಿಶೇಷವಾಗಿರ್ತಕ್ಕಂಥ ಶ್ರೇಯಸ್ಸು, ಯಶಸ್ಸು ಎಲ್ಲವೂ ಸಿಗುತ್ತೆ. ಇದೊಂದು ಅದ್ಭುತವಾಗಿರ್ತಕ್ಕಂಥ ವಿಚಾರ. ಇನ್ನು ಇದೇ ರೀತಿಯಲ್ಲಿ ನಾವು ಕುಂಕುಮ, ಭಸ್ಮ, ಭಸ್ಮ ಅಂದರೆ ವಿಭೂತಿ, ಗೋಪಿಚಂದನ, ಸಿಂಧೂರ ಇವೆಲ್ಲವನ್ನು ನೋಡ್ತಾ ಹೋಗ್ತೀವಿ, ದ್ರವ್ಯಗಳ ರೀತಿಯಲ್ಲಿ ನೋಡ್ತಾ ಹೋಗ್ತೀವಿ. ಅದರಲ್ಲಿ ಗೋಪಿಚಂದನ ಎರಡನೇ ಸ್ಥಾನವನ್ನು ತಗೊಂಡಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಒಂದು ವಸ್ತು. ಆದ್ದರಿಂದ ಆ ಒಂದು ಚಂದನದ ಉಪಯೋಗ ನಮ್ಮೆಲ್ಲರಿಗೂ ಕೂಡ ಬಹಳ ಅತ್ಯವಶ್ಯಕವಾಗಿರ್ತಕ್ಕಂಥದ್ದು. ನೀವು ಕೆಲಸಕ್ಕೆ ಹೋಗೋ ಮುಂಚೆ ಒಂಚೂರು ಇಟ್ಕೊಂಡು ಕೃಷ್ಣನ ಮಂತ್ರವನ್ನು ಹೇಳಿ ಇಟ್ಕೋಬೇಕು. ಸುಮ್ಮನೆ ಇಟ್ಕೊಂಡ್ರೆ ಪ್ರಯೋಜನ ಇಲ್ಲ. ಕೃಷ್ಣನ ಮಂತ್ರವನ್ನು ಹೇಳ್ಕೊಂಡು ಇಟ್ಕೊಂಡು ನೀವು ನಿಮ್ಮ ಕೆಲಸಗಳಿಗೆ ಹೋಗಿ ಅದ್ಭುತವಾಗಿರ್ತಕ್ಕಂಥ ಅನುಕೂಲಗಳಾಗತ್ತೆ. ಇನ್ನು ಮುಂದಿನ ವಿಚಾರ ಅದ್ಭುತವಾಗಿರ್ತಕ್ಕಂಥದ್ದು ನೋಡ್ತಾ ಇರಿ. ನಮಸ್ಕಾರ.